ಮಂಗಳಮುಖಿಯರು ನೀಡಿದ ಆಶೀರ್ವಾದ, ನುಡಿದ ಮಾತು ಫಲಿಸುತ್ತದೆ ಎನ್ನುವ ನಂಬಿಕೆಯಿದೆ. ಹಾಗಾಗಿ ಶುಭ ಕಾರ್ಯಗಳಲ್ಲಿ ಹೆಚ್ಚಾಗಿ ಮಂಗಳಮುಖಿಯರು ಕಾಣಿಸಿಕೊಳ್ಳುತ್ತಾರೆ. ಮಂಗಳಮುಖಿಯರು ನೀಡಿದ ಫಲಿಸುವುದೇಕೆ? ಮಂಗಳಮುಖಿಯರು ಆಡಿದ ಮಾತು ನಿಜವಾಗುವುದೇಕೆ? ಇಲ್ಲಿದೆ ಕತೆ. ಮದುವೆಗಳಲ್ಲಿ ಅಥವಾ ಇನ್ನಾವುದೇ ಶುಭ ಕಾರ್ಯಗಳಲ್ಲಿ ನೀವು ಮಂಗಳಮುಖಿಯರು ಭಾಗವಹಿಸುವುದನ್ನು ಹೆಚ್ಚಾಗಿ ನೋಡಿರಬಹುದು. ಎಲ್ಲಿ ಶುಭ ಕಾರ್ಯಗಳನ್ನು ಆಯೋಜಿಸಲಾಗುತ್ತದೆಯೋ ಅವರಾಗಿಯೇ ಅವರೇ ಸ್ವತಃ ಆ ಸ್ಥಳವನ್ನು ತಲುಪುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅವರ ಬಾಯಿಂದ ಬರುವ ಆಶೀರ್ವಾದ ಅಥವಾ ಶಾಪಗಳು ಎಂದಿಗೂ ಸುಳ್ಳಾಗುವುದಿಲ್ಲ ಎಂಬುದು ನಂಬಿಕೆ. ಅದಕ್ಕಾಗಿಯೇ ಜನರು ತಮ್ಮ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳಲು ಅವರ ಆಶೀರ್ವಾದವನ್ನು ಪ್ರೇರಕವಾಗಿ ಬಯಸುತ್ತಾರೆ. ಆದಾಗ್ಯೂ ಮಂಗಳಮುಖಿಯರು ನೀಡಿದ ಆಶೀರ್ವಾದಗಳು ಎಂದಿಗೂ ಸುಳ್ಳಾಗಲು ಸಾಧ್ಯವಿಲ್ಲ ಎಂದು ಕೆಲವೇ ಜನರಿಗೆ ತಿಳಿದಿದೆ. ಯಾಕೆ ಮಂಗಳಮುಖಿಯರು ನೀಡಿದ ಆಶೀರ್ವಾದ ಸುಳ್ಳಾಗುವುದಿಲ್ಲ ಗೊತ್ತೇ? ಅವರು ಆಶೀರ್ವಾದ ನೀಡಿದರೆ ಖಂಡಿತ ಅದು ಈಡೇರುವುದೇ. ಇದರ ಹಿಂದಿನ ರಹಸ್ಯವೇನು ತಿಳಿದುಕೊಳ್ಳಿ. 1. ರಾಮನಿಗಾಗಿ 14 ವರ್ಷಗಳ ಕಾಲ ಕಾದು ಕುಳಿತ ಮಂಗಳಮುಖಿಯರು. ಭಗವಾನ್ ಶ್ರೀರಾಮನು 14 ವರ್ಷಗಳ ವನವಾಸಕ್ಕೆ ಹೊರಟು ನಿಂತಾಗ ಇಡೀ ಅಯೋಧ್ಯ ನಗರವು ಅವನನ್ನು ಕಾಡಿಗೆ ಕಳುಹಿಸಿಕೊಡಲು ಅವನ ಜೊತೆಯಾಯಿತು. ಜನರ ಸಮೂಹದಲ್ಲಿ ಮಂಗಳಮುಖಿಯರ ಸಮೂಹವೂ ಇತ್ತು. ದಶರಥನ ಮಗನನ್ನು ಬಿಡಲು ಯಾರೂ ಸಿದ್ಧರಿರಲಿಲ್ಲ. ಎಲ್ಲರೂ ಕಾಡಿನತ್ತ ತನ್ನನ್ನು ಹಿಂಬಾಲಿಸುತ್ತಿರುವುದನ್ನು ನೋಡಿದ ಶ್ರೀರಾಮನು ಎಲ್ಲರಿಗೂ ಪ್ರೀತಿಯಿಂದ ಹೇಳಿದನು, ಎಲ್ಲಾ ಪುರುಷರು ಮತ್ತು ಮಹಿಳೆಯರು ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗಿ, ನಾನು ನನ್ನ ವನವಾಸವನ್ನು ಮುಗಿಸಿ ಆದಷ್ಟು ಬೇಗ ಹಿಂದಿರುಗಿ ಬರುತ್ತೇನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಎಲ್ಲಾ ಪುರುಷರು ಮತ್ತು ಮಹಿಳೆಯರು ತನ್ನ ಪ್ರಭು ಶ್ರೀರಾಮನ ಆಜ್ಞೆಯ ಮೇರೆಗೆ ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಿ ಹೋದರು. ಆದರೆ ಮಂಗಳಮುಖಿ ಸಮುದಾಯದ ಜನರು ಅಲ್ಲಿಯೇ ನಿಂತು 14 ವರ್ಷಗಳ ಕಾಲ ರಾಮನು ಬರುವುದನ್ನೇ ಕಾದು ಕುಳಿತಿದ್ದರು. 2. ರಾಮನು ವನವಾಸದಿಂದ ಹಿಂದಿರುಗುವ ಸಮಯ. ಭಗವಾನ್ ರಾಮನು ತನ್ನ ವನವಾಸವನ್ನು ಮುಗಿಸಿ ಹಿಂದಿರುಗಿದಾಗ ಅವನು ಬಿಟ್ಟುಹೋದ ಸ್ಥಳದಲ್ಲಿಯೇ ಮಂಗಳಮುಖಿಯರು ನಿಂತಿರುವುದನ್ನು ಕಂಡನು. ಈ ದೃಶ್ಯವನ್ನು ಕಂಡು ಭಾವುಕರಾದ ಶ್ರೀರಾಮನು ಮಂಗಳಮುಖಿಯರನ್ನು ಕುರಿತು, ನೀವೇಕೆ ಇಲ್ಲೇ ಕಾದು ಕುಳಿತಿದ್ದೀರಿ, ಇನ್ನೂ ನೀವು ನಿಮ್ಮ ಮನೆಗಳಿಗೆ ಹೋಗಲಿಲ್ಲವೇ ಎಂದು ಕೇಳುತ್ತಾನೆ. ಆಗ ಮಂಗಳಮುಖಿಯರು, ಪ್ರಭು, ನಾವೆಲ್ಲರೂ ನೀವು ವನವಾಸಕ್ಕೆ ಹೋದ ದಿನದಿಂದಲೂ ಇಲ್ಲೇ ಕಾಯುತ್ತಿದ್ದೇವೆ. ಅಂದು ನೀವು ಎಲ್ಲಾ ಪುರುಷರು ಮತ್ತು ಮಹಿಳೆಯರಿಗೆ ಮಾತ್ರ ಹಿಂದಿರುಗಿ ಹೋಗುವಂತೆ ಆಜ್ಞೆ ನೀಡಿದ್ದೀರಿ, ಆದರೆ ಮಂಗಳಮುಖಿಯರಾದ ನಮಗೆ ಹಿಂದಿರುಗಿ ಹೋಗಲು ಹೇಳಲಿಲ್ಲವೆಂದು ಉತ್ತರಿಸುತ್ತಾರೆ. ರಾಮನಿಗೆ ಅವರು ತನ್ನ ಮೇಲಿಟ್ಟ ಭಕ್ತಿಯನ್ನು ಕಂಡು, ನೀವು ಯಾರನ್ನು ಮನಃಪೂರ್ವಕವಾಗಿ ಆಶೀರ್ವದಿಸುತ್ತೀರೋ ಆ ಆಶೀರ್ವಾದ ಇಂದಿನಿಂದ ಎಂದಿಗೂ ಸುಳ್ಳಾಗದು ಎನ್ನುವ ವರವನ್ನು ಕರುಣಿಸುತ್ತಾನೆ. ಅವರು ನೀಡಿದ ಆಶೀರ್ವಾದ ಎಂದಿಗೂ ಖಾಲಿಯಾಗುವುದಿಲ್ಲ ಎಂದು ಇಡೀ ಕಿನ್ನರ ಸಮುದಾಯಕ್ಕೆ ಈ ದೈವಿಕ ಆಶೀರ್ವಾದವನ್ನು ನೀಡಿದರು. ಈ ಕಾರಣಕ್ಕಾಗಿಯೇ ಇಂದಿಗೂ ಮಂಗಳಮುಖಿಯರು ಶುಭ ಕಾರ್ಯಗಳಲ್ಲಿ ಪ್ರಾರ್ಥನೆ ಮತ್ತು ಆಶೀರ್ವಾದ ನೀಡಲು ಬರುತ್ತಾರೆ. ಅಲ್ಲದೆ ವ್ಯಕ್ತಿಗೆ ಎಲ್ಲಾ ಕಾರ್ಯಗಳಲ್ಲಿ ಶುಭವಾಗಲಿ ಎಂದು ಹಾರೈಸುತ್ತಾರೆ.